ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನನ್ನ ಫ್ರೆಂಡ್ ಮನೆಗೆ ಬರ್ತಾಯಿದ್ದಾರೆ. ಅವರು ಬರೋಷ್ಟ್ರಲ್ಲಿ ಅಡುಗೆ ಮಾಡಬೇಕು. ನೆನ್ನೆ ಸಾಂಬಾರಿದೆ, ಅದಕ್ಕೆ ರೈಸು ಆ್ಯಂಡ್ ಮಜ್ಜಿಗೆ, ಮೊಸರು ಎಲ್ಲ ಮಾಡಿ ಇಡ್ತೀನಿ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡ್ಕೊಂಡು ಹೋಗ್ತಾರೆ. ಅವರು ಒಂದು ತಿಂಗಳಾಗಿತ್ತು ಆಲ್ಮೋಸ್ಟ್ ಬಂದು. ಅವರಿಗೆ ಶೂಟಿಂಗ್ ಇತ್ತು ಅನಿಸುತ್ತೆ. ಅಂದರೆ ಅವರು ಸೀರಿಯಲ್ಗಳಲ್ಲೆಲ್ಲ ಸಣ್ಣ ಪುಟ್ಟ ರೋಲ್ಗಳು ಬರುತ್ತಲ್ಲ, ಅದನ್ನು ಮಾಡ್ತಾರೆ, ಸೈಡ್ ರೋಲ್ಸ್ಗಳನ್ನೆಲ್ಲ. ಅದರಲ್ಲಿ ಡೈಲಿ ಇರುತ್ತೆ ಅವ್ರಿಗೆ, ಎಲ್ಲೋ ಒಂದೊಂದು ದಿನ ಅವ್ರಿಗಿರಲ್ಲ ಅಷ್ಟೇ. ಸೊ ಹಂಗಾಗಿ ಬಂದಿರಲಿಲ್ಲ ಒಂದು ತಿಂಗಳಿಂದ. ಇವತ್ತು ನೋಡೋಂಗಾಗಿದೆ, ಬರ್ತೀನಿ ಅಂದರು. ನಾನು ಮನೇಲೇ ಇದ್ದೀನಿ ಬನ್ನಿ ಅಂದಿದ್ದೆ, ಬರ್ತಾಯಿದ್ದಾರೆ. ಸೊ ಅವ್ರು ಬಂದಮೇಲೆ ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಯಾರು ಕ್ಲಿಕ್ ಮಾಡಿಲ್ಲ ಮಾಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ, ಅವ್ರು ಬಂದಮೇಲೆ ಸಿಗ್ತೀನಿ. ಇವಾಗ ಬಂದರು ಅವರು, ಬಂದು ಯಾವುದೋ ಫೋನ್ ಬಂತು ಅಂತ ಮಾತಾಡ್ತಾಯಿದ್ರು. ನನ್ನ ಮಗಳು ನೋಡಿ ಇರೋದೇ ಅಷ್ಟು ಸಣ್ಣ ಇದ್ದಾಳೆ, ಅದರಲ್ಲಿ ಬೇರೆ ವಾಕ್ ಮಾಡ್ತಾಳೆ. ಬೇಡ ಕಣೆ, ಅದು ನನಗೆ ತರಿಸ್ಕೊಂಡಿರೋದು, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆಟ ಆಡ್ಕೊಂಡು ಇರೇ ಅಂದರೆ ಒಂದೇನೋ ಜೋಶ್ ಅವಳಿಗೆ. ಸ್ವಲ್ಪ ದಿನ ಹೊಸ್ದಲ್ಲಿ ಮಾಡ್ತಾಳಷ್ಟೇ. ಸೊ ವಾಕ್ ಮಾಡ್ತೀನಿ ಅಂತ ಅದು ನನ್ನ ಫ್ರೆಂಡ್ ಬಂದಿದ್ರಲ್ಲ, ತೋರ್ಸೋಕೆ ಆನ್ ಮಾಡಿದ್ದಾಳೆ, ಹಿಂಗೆ ಮಾಡೋದಿದು ಅಂತ. ಅವ್ರನ್ನೂ ಕರೀತಾ ಇದ್ಲು, ಬನ್ನಿ ನಿಂತ್ಕೊಳ್ಳಿ ನಾನು ಆನ್ ಮಾಡ್ತೀನಿ ನೋಡಿ ಹೆಂಗಿದೆ ಅಂತ. ಅವ್ರು ಬೇಡಪ್ಪ ಭಯ ಆಗುತ್ತೆ ನನಗೆ, ನಾನು ಯಾವತ್ತೂ ಮಾಡಿಲ್ಲ ಅಂತಿದ್ರು. ಏನಾಗಲ್ಲ ಅಂತ ಕರೀತಾ ಇದ್ಲು ಅವಳು. ಸೊ ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ತುಂಬ ದಿನ ಆಯ್ತಲ್ಲ ಅವ್ರು ಬಂದಿದ್ದು. ಸೊ ಅದನ್ನೇ ಹೇಳ್ತಾಯಿದ್ರು, ಅಯ್ಯೋ ಶೂಟಿಂಗ್ ಇರುತ್ತೆ, ಬೆಳಗ್ಗೆ ಬೇಗ ಹೋಗಬೇಕು, ರಾತ್ರಿ ಲೇಟ್ ಆಗುತ್ತೆ ಬರೋಷ್ಟರಲ್ಲಿ ಅಂತ. ಈಗ ಸ್ವಲ್ಪ ಅವರು ಈವೆಂಟ್ಗಳ್ನು ಒಪ್ಕೊತಾ ಇದ್ದಾರೆ. ಅಂದರೆ ಈ ಫಂಕ್ಷನ್ನಲ್ಲಿ ಎಲ್ಲ ಅಲ್ಲಿಗೆ ಹೋಗೋ ಥರ ಆ ಥರದ್ದು ಈವೆಂಟ್ಗಳನ್ನ ಒಪ್ಕೋತಾ ಇದ್ದಾರೆ. ಸೊ ಅದನ್ನು ಎಲ್ಲ ಹೇಳ್ತಾಯಿದ್ರು ಹಿಂಗೆ ಹಿಂಗಿರುತ್ತೆ ಅಂತ. ನಾನು ಮನೇಲೇ ಕೂತು ಕೂತು ದಪ್ಪ ಆಗ್ತಾಯಿದ್ದೀನಿ ಜಾಸ್ತಿ, ಅದಕ್ಕೆ ಹೇಳ್ತಾಯಿದ್ದೆ, ಅದಕ್ಕೆ ತರಿಸ್ಕೊಂಡಿದ್ದೀನಿ ರೀ, ದಪ್ಪ ಆಗ್ತಾಯಿದ್ದೀನಿ, ಸ್ವಲ್ಪ ಸಣ್ಣ ಆಗೋಣ. ಸಣ್ಣ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ವಾಕ್ ಮಾಡೋದ್ರಿಂದ ಸಣ್ಣ ಕೆಲವ್ರು ಆಗ್ತಾರೆ, ಕೆಲವ್ರು ಆಗಲ್ಲ, ಅದು ಹೇಳೋಕ್ಕಾಗಲ್ಲ, ಅವರವರ ಒಂದು ಬಾಡಿ ಮೇಲೆ ಡಿಪೆಂಡು. ನಾನು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರುತ್ತೆ ನಮ್ಮ ಬಾಡಿ, ಯಾಕಂದರೆ ನಾವು ನಡೀದಿರ ನಡೀದಿರ ಕೈ ಕಾಲೆಲ್ಲ ಹಂಗೆ ಹಂಗೆ ಒಂಥರ ಇದಾದಂಗೆ ಆಗಿರುತ್ತೆ. ಸ್ವಲ್ಪ ವಾಕ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಈಗ ಗಾಡಿನೂ ಅಷ್ಟೇ ಅಲ್ವಾ, ಓಡ್ತಾಯಿದ್ರೆ ಇಂಜಿನ್ ಚೆನ್ನಾಗಿರುತ್ತಂತೆ, ನಿಲ್ಲಿಸ್ ನಿಂತಿರೋ ಜಾಗದಲ್ಲಿ ನಿಲ್ಲಿಸ್ಬಿಟ್ರೆ ಇಂಜಿನ್ ಹಾಳಾಗುತ್ತೆ ಅಂತಾರೆ. ಹಂಗೇನೆ ಮನುಷ್ಯಂದು ಜೀವನನೂ ಅಷ್ಟೇ, ಸ್ವಲ್ಪನಾದರೂ ನಡಿಬೇಕು ಜೀವನದಲ್ಲಿ. ಸೊ ಅದನ್ನು ಅದಕ್ಕೆ ನಾನು ತರಿಸ್ಕೊಂಡಿದ್ದೀನಿ. ಸಣ್ಣ ಆಗಬೇಕು ಅಂತೇನಲ್ಲ, ಆ್ಯಕ್ಟಿವ್ ಆಗಿರಬೇಕು ಅಂತ ಅಷ್ಟೇ. ನೋಡಿ ಅವರೆಷ್ಟು ನಿಧಾನಕ್ಕೆ ಫಸ್ಟ್ ಒನ್ನಿಗೆ ಇಟ್ಟಿದ್ದಾಳೆ ನನ್ನ ಮಗಳು, ಆದರೂ ಅವರು ಭಯ ಅವ್ರಿಗೆ. ನಾನು ಹಂಗೆ ಸ್ಟಾರ್ಟಿಂಗ್ ನಮ್ಮ ಅಕ್ಕ ಮನೆಗೆ ಹೋದಾಗ ಸೇಮ್ ಹಿಂಗೇನೆ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಈಗ ಸೆಟ್ ಆದಾಗ ನಾನು ಫಾಸ್ಟ್ ಇಟ್ಕೊಂಡೇ ನಡೀತೀನಿ, ನನಗೇನು ಆ ಥರ ಏನು ಅನಿಸಲ್ಲ. ಸ್ಟಾರ್ಟಿಂಗ್ ಎಲ್ಲರಿಗೂ ಹಂಗೆ ಅನ್ಸುತ್ತೆ, ನನಗೂ ಹಂಗೆ ಆಗಿತ್ತು ನಮ್ಮ ಅಕ್ಕ ಮನೇಲಿ. ಅವರು ಕೂಡ ನಗ್ತಾಯಿದ್ರು ಯಾವಾಗೂ, ನಾನು ಹೋಗಿ ಹಿಂಗೆ ನಿಂತ್ಕೊಂಡಾಗೆಲ್ಲ ನಗೋರು ಅವರು. ಗೈಸ್, ಇಷ್ಟು ಮೊನ್ನೆ ಆನ್ಲೈನ್ ಇದು ಶಾಪಿಂಗ್ ಹೋದಾಗ ತೊಗೊಂಬಂದಿದ್ದು ಈಸಿ ಬೈ ಮತ್ತು ಸ್ಟೈಲ್ ಯೂನಿಯನಲ್ಲಿ. ಇದು ಒಂದು ಟಾಪು, ಈ ಥರ ಬರುತ್ತೆ ಟಾಪು, ಈ ಥರ ಸ್ಲೀವ್ಲೆಸ್ಸು ಹಿಂಗೆ ತ್ರೀ ಫೋರ್ತ್ ಬರುತ್ತೆ. ಇದೊಂದು ಪ್ಲಾಜಾ ಪ್ಯಾಂಟು ಮತ್ತು ಮೂರು ಸ್ಟ್ರೆಚಬಲ್ ಪ್ಯಾಂಟು, ಇದೊಂದು ಮಾಮೂಲಿ ಪ್ಯಾಂಟು, ಇನ್ನೊಂದು ಸ್ಕರ್ಟ್. ಇಷ್ಟು ಶಾಪಿಂಗ್ ಮಾಡ್ಕೊಂಬಂದು ನಮ್ಮ ಮೇಡಮ್ಗೆ ತೋರಿಸ್ತಾ ಇದ್ದೀವಿ ಹೇಗಿದೆ ಅಂತ. ಅದಕ್ಕೆ ಅದೃಷ್ಟ ಮಾಡಿದ್ದೀರಾ ಅಂತ ಹೇಳ್ತವ್ರವರು. ನಾನು ಬೇಡ ಅನ್ನೋಕ್ಕೆ ನಮ್ಮ ಮನೇಲಿ ಕೊಡ್ಸೋಕ್ಕೆ, ಈಗ ಬೇರೆ ಕಡೆ ಎಲ್ಲ ಕೊಡಿಸ್ರಿ ಕೊಡಿಸ್ರಿ ಅಂದರೆ ಕೊಡ್ಸಲ್ವಲ್ಲ ಗಂಡಂದಿರು, ಅದಕ್ಕೆ ಹೇಳ್ತವ್ರೆ ಹಂಗಂತ. ಎಷ್ಟು ಬಟ್ಟೆ ಈ ಈ ಆರು ತಿಂಗಳಲ್ಲೇ ಸಖತ್ ಬಟ್ಟೆ ಕೊಡ್ಸವ್ರೆ.
ಹೌದು, ಸ್ಯಾರಿಗಳು, ಡ್ರೆಸ್ಸು ಎಷ್ಟು ಹನ್ನೆರಡು ಜೊತೆ ಅವಾಗ ಡ್ರೆಸ್ಸು, ಸ್ಯಾರಿ ಯಪ್ಪ.
ಹ್ಞೂ, ನಮ್ಮ ಅಕ್ಕನೂ ಹಂಗಂತ ಇದ್ಲು ಮೊನ್ನೆ, ಸಖತ್ ಬಟ್ಟೆ ಕೊಡ್ಸಿದ್ದೀರ ಅವಳಿಗೆ ಸಾಕು ಅಂತ. ಆದರೂ ಕೊಡಿಸ್ತಾರೆ, ಆದರೂ ಕೊಡಿಸ್ತಾರೆ.
ಸಾಕು ಅಂತಾನೆ ಇರ್ತೀರ, ಹೋಗಿ ತಗತಾನೆ ಇರ್ತೀರ ಇವಾಗ. ಹ್ಮ್.
ತಗೊಳ್ಳಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ, ಅದಕ್ಕೆ ತಾಂತೀನಿ. ಅವರು ಹತ್ತು ಕೊಡಿಸ್ಬೇಕು ಅಂದಿರೋ ಹತ್ರ ನಾನು ಎರಡಾರ ತಗೊಂಬಂದಿರ್ತೀನಿ. ಸೊ ಇಷ್ಟು ಬಟ್ಟೆ ಇದು ಬರ್ತಡೇ ದಿನ ಹಾಕ್ಕೊತೀನಿ, ಗೊತ್ತಾಗತ್ತೆ ಔಟ್ಫಿಟ್ ಹೆಂಗಿದೆ ಅಂತ.
ಹಾಕೊಳ್ಳಿ ಹಾಕೊಳ್ಳಿ, ಎಲ್ರಿಗೂ ಸಿಗಲ್ಲ ಅದೃಷ್ಟ, ಕೊಡ್ಸು ಅಂತ ಬೋಗರ್ದ್ರು ಕೊಡ್ಸಲ್ಲ.
ನಮ್ಮಮ್ಮ ಹಂಗೆ ಅಂತ ಇದ್ರು, ಕೊಡ್ಸೋರು ಇದ್ದಾಗ ತಗೊಂಡು ಹಾಕೊಂಬಿಡು ಅಂತ ನಮ್ಮಮ್ಮನೂ ಅಂತಿದ್ರು. ಅದನ್ನೇ ಅವ್ರ ಹತ್ರ ಹೇಳ್ತಾ ಇದ್ದೆ ನಾನು. ಅವ್ರು ಅದಕ್ಕೆ ಹೌದು ತುಂಬ ಖುಷಿ ಆಗುತ್ತೆ ಅಂತ ಇದ್ದರು. ಸಾಂಬಾರಿತ್ತು, ರೈಸ್ ಮಾಡಿದ್ದೆ. ಅವರು ಊಟ ಮಾಡ್ಕೊಂಡು ಹೊರಡ್ತೀನಿ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಊಟ ಹಾಕ್ಕೊಟ್ಟೆ. ನಾನು ಊಟ ಮಾಡ್ತಾಯಿದ್ದೀನಿ. ಅವರು ಇರೋದು ನೆಲಮಂಗ್ಲ ಹತ್ತತ್ರ, ಅಂದರೆ ಎಂಟನೇ ಮೈಲಿ. ಇಲ್ಲಿಂದ ನಮ್ಮನೆ ಹತ್ರದಿಂದ ಹೋಗಬೇಕು ಅಂದರೆ ಒಂದು ಎರಡು ಅವರ್ ಮೇಲಾಗುತ್ತೆ. ಆಮೇಲೆ ಲೇಟ್ ಆದರೆ ತುಂಬ ಟ್ರಾಫಿಕ್ ಆಗುತ್ತೆ ಅಂತ ಹೊರಡ್ತೀನಿ ಅಂದರು. ಸೊ ಹಂಗಾಗಿ ಊಟ ಹಾಕ್ಕೊಟ್ಟೆ, ಊಟ ಮಾಡ್ತಾಯಿದ್ದೀವಿ ಇವಾಗ. ಇವನು ನಮ್ಮ ನೇಬರ್ ಹುಡುಗ ಸಾತ್ವಿಕ್ ಅಂತ, ಅವನು ಬಂದಿದ್ದ. ಸ್ವೀಟ್ ಇತ್ತು ಮನೇಲಿ ಕೊಟ್ಟಿದ್ದೆ, ತಿಂತಾ ಇದ್ದಾರೆ ಇಬ್ಬರು. ಸೊ ನನ್ನ ಫ್ರೆಂಡ್ ಕೂಡ ಒಂದು ಸ್ವಲ್ಪ ಹೊತ್ತಿದ್ದು ಹೋದರು. ಇವನು ಯಾವಾಗಲೂ ಸ್ಕೂಲ್ ಮುಗ್ದಿದ ತಕ್ಷಣ ಅಕ್ಕನ ನೋಡಿಬಿಡ್ಬೇಕು, ಬರ್ತಾ ಇರ್ತಾನೆ ಆಟ ಆಡೋಕ್ಕೆ. ಸಾತ್ವಿಕ್ ಅಷ್ಟೊಂದು ಚೆನ್ನಾಗಿದೆಯೇನಾ? ಹಾಂ, ಸ್ವೀಟು ಅಷ್ಟೊಂದು ಚೆನ್ನಾಗಿದೆಯಾ? ಕಿತ್ತಾಡ್ಕೊಂಡು ತಿಂತಾ ಇದ್ದೀರಲ್ಲ, ತಿನ್ನಲಿ ಬಿಡೆ ಅವನು.
ಸುಮ್ಮನೆ ಫೈಟಿಂಗ್ ಮಾಡ್ತಾ ಇರೋದು ಅಂದ್ರೆ.
ಹ್ಞೂ, ಎತ್ ಕೈಲಿ ಹಿಡ್ಕೊ ಅದನ್ನ ಬಟ್ಲು, ಅದು ಇದು ಬಾಕ್ಸ್ ಕೈಲಿ ಹಿಡ್ಕೊ, ಕೈಲಿ ಹಿಡ್ಕೊಂಡು ಹಂಗೆ ತಿನ್ನು, ನಿಧಾನಕ್ಕೆ ತಿನ್ನು, ಸೊ ಸ್ವಲ್ಪನೇ ತಿನ್ನು.
ಹ್ಮ್ ಮನೇಲಿ ತಿನ್ನಲ್ಲ.
ಅವಳು ತಿನ್ನಲ್ಲ.
ನಾನು ತಿನ್ನಕ್ ಬಿಡ್ತೀನಿ.
ಹ್ಞೂ, ನಿಧಾನಕ್ಕೆ ತಿನ್ನು, ಪರವಾಗಿಲ್ಲ, ಅವಳು ತಿನ್ನಲ್ಲ, ನಾನು ಕೊಡಲ್ಲ ಅವಳಿಗೆ, ನೀನೇ ತಿನ್ನು.
ನಿನ್ ಮನೆಗೆ ಹೋದಾಗ ನಿಮ್ಮಮ್ಮ ನನ್ಗೆ ಕೊಡ್ತಾರೆ, ನಿನಗೆ ಕೊಡೋದಿಲ್ಲ.
ಅದ್ಯಾಕೆ ಕೊಡಲ್ಲ ಅವನಿಗೆ?
ನಮ್ಮನೆ ನಮಗೆ ಕೊಟ್ಟರೆ ನಿಮ್ಮನೆ ನೀವು ಕೊಟ್ಟರೆ.
ಯಾರೋ ಮಾತಾಡೋದು ಹೇಳ್ಕೊಟ್ಟಿದ್ ನಿನಗೆ? ಆ
ಹಸ್ಬೆಂಡ್ ಒಬ್ಬ
ಕೊಟ್ಟರೆ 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 ಕೊಡ್ತಾರೆ ಹೇಳು ಸಾತ್ವಿಕ್.
ನೀಟಾಗಿ ತಿನ್.
ಈಗ ಹೇಳು, ನನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಚೆನ್ನಾಗಿ ಹೇಳ್ತಿದ್ದ ಅವತ್ತು, ಹೇಳು.
ಹೇಳಪ್ಪ, ಗುಡ್ ಬಾಯ್ ಅಲ್ವಾ ನೀನು?
ನಿಮ್ಮಮ್ಮ ಹೇಳ್ತಿದ್ರು ಅವ್ನಿಗೆ ಹಂಗೆ ಹೇಳ್ಸಿದ್ರೆ ಅವ್ನಿಗೆ ಹೋಮ್ವರ್ಕ್ ಕಡಿಮೆ ಮಾಡಿಸ್ತೀನಿ.
ಹಾಂ ಹೇಳು,
ಪಲ್ಲವಿ ಮಾಮಿಗೆ ಹೇಳ್ತೀನಿ ಅವ್ನು ಗುಡ್ ಬಾಯ್, ಅವ್ನಿಗೆ ಹೊಡಿಬೇಡ ಅಂತ.
ಸಬ್ಸ್ಕ್ರೈಬ್ ಮಾಡಿ ಹೇಳು ಹೇಳು.
ಅಷ್ಟೇ ಆಯ್ತು ನೋಡು.
ಹ್ಞೂ ಚಾಪೆ ಮೇಲೆ ನೋಡಲ್ ಬಿ ಚೆಲ್ಲಿದ್ದು.
ಅಯ್ಯೋ ಚೆಲ್ಲಿದ್ದಾರೆ.
ಕೊಡು, ತಿಂದರೆ ತಿಂತಾನೆ.
ಫಸ್ಟ್ ಅದನ್ನ ಖಾಲಿ ಮಾಡೋಣ. ಇದನ್ನ
ತಿಂದ್ಬಿಟ್ಟು ಅದೆಲ್ಲ ಚಾಪೆ ಮೇಲೆ ಬಿದ್ದಿರೋದನ್ನೆಲ್ಲ ನೀಟಾಗಿ ಒರೆಸಿ ಕೈ ತೊಳ್ಕೊಬೇಕು ಇಬ್ಬರು, ಆಯಿತಾ?
ನಂಗೆ ಸಾಕು ಅಂತ ತಿಂದೆ.
ಬಿಡು, ನಾನೇ ತಿಂತೀನಿ,
ಕೈ ತೊಳ್ಕೊಬರೋಗಿ ಹೋಗಿ.
ನಾನೇ ತಿಂತೀನಿ. ಎಷ್ಟು ಚೆನ್ನಾಗಿದೆ.
ಸಿಗುತ್ತಾ ನೆಲ್ಲಿ? ಆ ಸಿಗ್ತಾ ಇಲ್ವಾ?
ಇಲ್ಲ.
ಹೋಗಿ ಕೈ ತೊಳ್ಸ್ಬರು.
ನಾನು ತಿನ್ ತಿಂತೀನಿ.
ನೆಲ್ಲಿ ಆನ್ ಮಾಡಿ ಕೈ ತೊಳ್ಕೊತಾನೆ.
ತಿಂತ್ಯಾ? ಬಾ,
ಮುಚ್ಚಿಡೋಗು ಅದನ್ನ, ಆಮೇಲೆ ತಿನ್ನುವಂತೆ ಅದೊಂದು.
ತಿನ್ಬೋದಾಗಿ.
ಸಾತ್ವಿಕ್ ಈಗ ಹೇಳು, ಸಬ್ಸ್ಕ್ರೈಬ್ ಮಾಡಿ ಅಂತೇಳು.
ಹೇಳು ಹೇಳು, ನಾನು ನೀನು ಇಬ್ರು ಹೇಳೋಣ, ಇಬ್ರು ಹೇಳೋಣ.
ಹಾಂ ಹೇಳು ಹೇಳೋ.
ಏ
ಹೇಳಲ್ವಾ? ಮಾತಾಡ್ಸಲ್ಲ ನಾನು ನಿನ್ನ ಆಮೇಲೆ. ಟೂ ಬಿಡ್ತೀನಿ ನಿನ್ನ ಜೊತೆ.
ತಡಿಯೋ, ಎದೊಳತ್ತ ಕಾಯಿ
ಟೂ ಬಿಡ್ಲಾ ನಿನ್ನ ಜೊತೆ? ಹಾಂ ಮತ್ತೆ ಹೇಳು ಸಬ್ಸ್ಕ್ರೈಬ್ ಮಾಡಿ ಅಂತ.
ನಾನು ನಿನ್ನ
ಬೀಳಿಸ್ತೀನಿ ಚಟ್. ನೀನ್ ಬಿದ್ದು ಹತ್ತಿದ್ರೆ ನನಗೆ ಗೊತ್ತಿಲ್ಲ. ನೀನ್ ಬಿದ್ಬಿಟ್ಟು ಹತ್ತಿದ್ರೆ
ನಾನು ಮುಟ್ತೀನಿ ಅಷ್ಟೇ. ಬಿಡ್ಲಾ?
ನಾನು ನಿನ್ನ ಮುಟ್ತೀನಿ ಅಷ್ಟೇ. ಮುಟ್ಲಾ?
ಹೋಗ್ ಕೈ ತೊಳ್ಸ್ಬರೋಗು ಅವನಿಗೆ. ಪಾತ್ರೆಗಳಿತ್ತು ಸ್ವಲ್ಪ, ಎಲ್ಲ ತೊಳೆದ್ಬಿಟ್ಟು ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೇನು ಹಸ್ಬೆಂಡ್ ಬರೋ ಟೈಮ್ ಆಯ್ತಲ್ಲ. ಸೊ ನಮ್ಮ ಅಕ್ಕ ಬಂದಿದ್ಲು ಹಿಂದಿನ ದಿನ. ಅವಳು ಬಂದು ರವೆ ಉಂಡೆ, ಮೈಸೂರು ಪಾಕು ಮತ್ತು ಪುರಿ ಖಾರ ಬರುತ್ತಲ್ಲ ಅದು ಎಲ್ಲ ತೊಗೊಂಬಂದು ಕೊಟ್ಟೋದ್ಲು. ಏನೋ ಫಂಕ್ಷನ್ ಇತ್ತಂತೆ, ಊರಿಗೆ ಹೋಗಿದ್ಲು ಅವಳು. ಹಾಗೆ ತೊಗೊಂಬಂದಿದ್ಲಲ್ಲ, ನನ್ನ ಮಗಳಿಗೆ ಇಷ್ಟ, ಅವಳು ತಿಂತಾಳೆ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಎಲ್ಲ ತೊಗೊಂಬಂದಿದ್ಲಂತೆ. ಹಾಗೆ ಕೊಟ್ಬಿಟ್ಟು ಹೋದ್ಲು ಬಾದುಷಾ ಎಲ್ಲನೂ. ಅಪರೂಪಕ್ಕೆ ನನ್ನ ಮಗಳು ಬಟ್ಟೆ ಮಡಚ್ಕೊತಾ ಇದ್ದಾಳೆ, ಅವಳ್ದು ಅವಳೆ.
ಆ ಅಪರೂಪನ? ನೀನು ಮರ್ಚ್ಕೊಳೋದ್ನಿಂದ ಅಪರೂಪ.
ಹೌದಂತೆ.
ಹೌದು, ನೋಡ್ದ ನೀನೇ.
ಈಗ ಬಟ್ಟೆ ಮಡಚ್ತಾ ಇದ್ದಾಳೆ. ಅದು ಒಂದು ಮಡಚ್ತಾಳೆ, ಸಾತ್ವಿಕ್ ಜೊತೆ ಆಟ ಆಡ್ತಾಳೆ. ಒಂದು ಮಡಚ್ತಾಳೆ, ಅವನ ಜೊತೆ ಆಟ ಆಡ್ತಾಳೆ. ಫಸ್ಟ್ ಎಲ್ಲ ನೀಟಾಗಿ ಮಡಚಿಡು ಬೇಗ ಬೇಗ.
ಇದೇ ಮಾಡೋ ಸ್ವಲ್ಪ
ಸುಮ್ಮನೆ ಇರು, ನೋವಾಗಲ್ವ ಅವನಿಗೆ?
ಅದು ಸೌಂಡ್ ಬರೋದು ಅಷ್ಟೇ, ಹಿಂಗ್ ಇಟ್ಕೊಂಡು ಹೊಡೆದ್ರೆ.
ಸರಿ, ಬೇಗ ಬೇಗ ಮಡ್ಚು. ಶೋ, ಕಿರುಚಬಾರದು. ಬ್ಯಾಡ್ ಗರ್ಲ್ ಅವಳು ಅಲ್ಲ?
ಔಟ್ ಬ್ಯಾಟ್.
ಹೇಳಿದ ಮಾತು ಕೇಳಲ್ಲ ನೀನು. ಗುಡ್ ಬಾಯ್, ಹೇಳಿದ ಮಾತು ಕೇಳ್ತೀಯ.
ಅಲ್ಲಿ ನೋಡಲಿ ನೀನು ಟಿವಿ ನೀನು.
ಎಲ್ಲ ನೀಟಾಗಿ ಮಡ್ಚೆತ್ತಿಟ್ಕೋ. ಹ್ಞೂ
ಅವನಿಗೆ ಹೊಟ್ಟೆ ಹಸಿತಿದೆ.
ಬಾಯ್ ಮನೆಗೆ ಹೋಗ್ತೀನಿ, ಬಾಯ್ ಮನೆಗೆ ಹೋಗ್ತೀನಿ, ಬಾಯ್ ಮನೆಗೆ ಹೋಗ್ತೀನಿ.
ಹೋಗ್ತೀಯ? ಒಬ್ಬನೇ ಹೋಗ್ತೀಯಾ?
ಅಲ್ಲಿ ಹೋಗಿ ಎಕ್ಸರ್ಸೈಸ್ ಮಾಡೋಗು.
ಹುಷಾರು, ಹುಷಾರಾಗಿ ಹೋಗು, ಸ್ಟೆಪ್ಸಲ್ಲೇ ಹೋಗು ಆಯಿತಾ?
ನಾನು ಬರ್ತೀನಿ.
ಇಲ್ಲ ಅಕ್ಕ ಬಿಟ್ಟು ಬರ್ತಾಳಿರು, ಹೋಗಿ ಬಿಟ್ಟು ಬಾ, ಆಮೇಲೆ ಮಡ್ಚಿಡುವಂತೆ.
ಹೋಗ್ತೀಯನೋ ಇಲ್ವಂತ ಹೋಗಲ್ಲ.
ಹೋಗ್ತೀನಿ.
ಹೋಗಂಗಿದ್ರೆ ಬಿಟ್ಟು ಬಾ, ಹೋಗಿಲ್ಲ ಅಂದರೆ ಆಟ ಆಡ್ತಾನೆ ಅಷ್ಟೇ.
Bye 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 bye.
ಹ್ಞೂ ಅದು ಆನಾಗಿದ ತಕ್ಷಣ ಈಗ ಹೋಗಲ್ಲ ಬರ್ತಾನೆ.
ನಾನು ಮಾತಾಡಲ್ಲ.
ಬೇಡ, ನಾನು ಸ್ಪೀಡಾಗಿ ಹೋಗ್ತೀನಿ ಸುಮ್ಮನೆ.
ಒಂದು ಫೈವ್ ಮಿನಿಟ್ಸ್ ತಡ್ಕೊ, ಆಮೇಲೆ
ಒಂದೆರಡು ನಿಮಿಷ ನಿಧಾನಕ್ಕೆ ಓಡಿಸಿ ಕಳಿಸ್ಕಳಿಕೆ,
ಬಾ.
ಅವನಿಗೆ ತ್ರೀ ಗಿಡು, ಅವ್ನು ತ್ರೀ ನೀಟಿಗೆ ನಡೀತಾನೆ. ನಿನ್ನೆ ನಡೆದ್ನಲ್ಲ, ಅದ್ರ ಮೇಲೆ ಕಾಲಿಕ್ಬಾರ್ದು, ದಮ್ ಅಂತ ಗ್ಯಾಪ್.
ಏನಾಗಲ್ಲ. ಏನು ಗೊತ್ತಾ ಗೈಸ್, ನನ್ನ ಮಗಳು ಏನಾರು ಗೊತ್ತಿಲ್ಲದೆ ಇರೋ ಸಿಕ್ಬಿಟ್ರೆ ಅವಳಿಗೆ ಏನೋ ಒಂದು ಹೇಳ್ಬಿಟ್ಟು ಅವ್ರಿಗೆ ಹಂಗೆ ಯಾಮಾರಿಸ್ಬಿಡ್ತಾಳೆ. ಅದ್ರ ಮೇಲೆ ಇಕ್ಕಿದ್ರೆ ಬಾಂಬ್ ಥರ ಸಿಡಿದು ಬಿಡ್ತಂತೆ ಅವಳಿಗೆ. ಗೊತ್ತಿಲ್ಲದೆ ಇರೋರಾದರೆ ಹಂಗೆ ಹೆದ್ರ್ಕೊಬಿಡ್ಬೇಕು. ಹಿಂಗೆ ಇವಳು ಹೇಳೋದು ಎಲ್ಲರಿಗೂ.
ಈ ಶರ್ಟ್ ಹಾಳಾಗಿದೆ, ಹೊಸ ಶರ್ಟ್ ಕೊಡು.
ಒದ್ದೆ ಬೀಳ್ತಾವ, ಮನೆ ಹತ್ರ ಹಾಕೋ. ಓಹೋ ಹೋ.
ಜೂಡಿಯೋ ಅದು ಲೆವೆನ್ ಟು ಟ್ವೆಲ್ ಇಯರ್ಸ್.
ಹ್ಞೂ ಎಷ್ಟು ಬಟ್ಟೆ ತರೋದು ಇವಳಿಗೆ.
ಸಾವಿರ ಸಾವಿರ.
ಹ್ಞೂ ಎಷ್ಟು ತಂದರೂ ಸಾಲದು ಇವಳಿಗೆ. ಇಷ್ಟೇ ನನಗೆ, ಇಷ್ಟೇ ನನಗಿರೋದು ಅಂತಾಳೆ.
ಇವತ್ತಮ್ಮ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾನ ಪಾಕಿಸ್ತಾನ ಐತೆ ಮ್ಯಾಚ್, ಕೊಡು ಇಲ್ಲಿ.
ನಾನು ಹಾಕಲ್ಲ,
ಅಮ್ಮ ವರ್ಲ್ಡ್ ಕಪ್ ಅಮ್ಮ, ಕೊಡಮ್ಮ.
ನಾನು ಹಾಕಲ್ಲ. ನಾನು ಈಗ ಮಹಾನಟಿ ನೋಡಬೇಕು
ನೋಡು ಮತ್ತೆ ಇದನ್ನೇ ಎಂತಕ್ಕೆ ಹಾಕಿದ್ವಿ?
ಏಳು ಗಂಟೆಗೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಕಾಲು ಗಂಟೆ, ಈಗ ಕಾಲು ಗಂಟೆ ಅಷ್ಟೇ ಮಡ್ಚು.
ಏಳು ಗಂಟೆ ತನಕ ನೋಡ್ತೀನಿ, ಕೊಡು ಇಲ್ಲಿ.
ನೀನು ಮಡ್ಚೋ ಅಷ್ಟರಲ್ಲೇ ಅರ್ಧ ಗಂಟೆ ಆಗುತ್ತೆ. ಚೆನ್ನಾಗೈತಾ ಸಾತ್ವಿಕ್? ಏನದು? ಹಾಂ, ಪುರಿ, ಖಾರ ಪುರಿ ಚೆನ್ನಾಗಿದೆಯಾ? ಕತ್ ನೋಡಿ ಈ ಕಡೆ ತಿರುಗಿ. ನನ್ನ ನಾಚಿಕೆ ಅವನಿಗೆ, ನೋಡಲ್ಲ ಅವನೀಗ, ಈಗ ನೋಡಲ್ಲ, ನಾಳೆ ನಾಳೆ ನೋಡ್ತಾನೆ.
ಕಡೆ ನೋಡು, ಭಯ.
ಚೆಲ್ಲಿರೋದಕ್ಕೆ ನೋಡಲ್ಲ. ಏನು ಮಾಡ್ತಿದ್ಯಾ ಸಾತ್ವಿಕ್? ಏನು ಮಾಡ್ತಾಯಿದ್ಯಾ? ನೀನಿರೋ ಸಣ್ಣ ಸಾಲದು ಅಂತ ವಾಕಿಂಗು, ಆಮೇಲೆ ಎಕ್ಸಸೈಸು, ಇನ್ನೂ ಸಣ್ಣ ಆಗ್ಬಿಡ್ತೀಯ ನೀನು. ಅದೆಲ್ಲ ಮಾಡಿದ್ರೆ ಆಟ ಆಡಿನೇ ಸುಸ್ತಾಗಿರುತ್ತೆ ನಿನಗೆ. ಚೆನ್ನಾಗಿದೆಯಾ ವಾಕ್ ಮಾಡೋಕ್ಕೆ? ಹಾಂ, ಸಾಕು ಬಿಡು ಮಾಡಿರೋದು. ಇನ್ನೂ ಮಾಡ್ತೀಯಾ? ಈ ಕಡೆ ತಿರುಗಿ ಹೇಳು, ಇನ್ನೂ ಮಾಡ್ತೀಯಾ? ಗೈಸ್, ಈಗ ಬಂದರು ಯಜಮಾನ್ರು. ಅವ್ರಿಗೆ ಪುರಿ ಮತ್ತು ಬಾದುಷ ಎಲ್ಲ ಹಾಕ್ಕೊಟ್ಟಿದ್ದೆ, ನಮ್ಮ ಅಕ್ಕ ತಂದಿದ್ಲು. ಹೆಂಗಿತ್ತು?
ಚೆನ್ನಾಗಿತ್ತಂತೆ, ತಿಂದ್ಬಿಟ್ಟು ಕೂತಿದ್ದಾರೆ. ಯಾಕೋ ಜ್ವರ ಬರೋ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಮಾತ್ರೆ ತಗೊಳ್ಳಿ ಅಂದೆ, ಬೇಡ ಅಂದರು. ಸೊ ಹಂಗಾಗಿ ಈಗ ಬೇಗ ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ರೈಸ್ ಒಂದು ಸ್ವಲ್ಪ ರೈಸ್ ಕೊಡು ಸಾಕು ಅಂದರು. ಬಿಸಿ ರೈಸ್ ಮಾಡಿ ಊಟಕ್ಕೆ ಇಡಬೇಕು ಅವ್ರಿಗೆ. ಮಧ್ಯಾಹ್ನದ ಮಾಡಿರೋದು ಎಷ್ಟೊಂದಿದೆ ರೈಸ್, ನಮಗೆ ಆಗುತ್ತದು.
ಏನು?
ನಿಂಗೊಬ್ಬನಿಗೆ ಬಿಸಿ ರೈಸ್ ಮಾಡಬೇಕು.
ಹ್ಞೂ.
ಸೊ ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮರಿಬೇಡಿ.